So hi guys, ಈಗ ಆಚೆ ಹೋಗ್ತಾ ಇದ್ದೀವಿ. ಹೇಳಿದ್ನಲ್ಲ ಹೋಗ್ತೀವಿ ಅಂತ. ಎಲ್ಲಿಗೆ ಅಂದರೆ ಜವಾಹರ್ಲಾಲ್ ನೆಹರು Planetariumಗೆ ಹೋಗ್ತಾ ಇದ್ದೀವಿ. ಏಯ್ ಸೊ ಮಕ್ಳಿಗೆ ಚೆನ್ನಾಗಿರುತ್ತೆ. ಅಲ್ಲಿ ಶೋಸ್ ಇರುತ್ತಂತಂದರೆ ಟೆನ್ ತರ್ಟಿ ಟು ಫೋರ್ ತರ್ಟಿವರೆಗೂ ಒನ್ ಒನ್ ಅವರ್ ಒಂದೊಂದು ಶೋ ಇರುತ್ತೆ. ಅಂದರೆ ಬೇಸ್ಡ್ ಒಂದೊಂದು ಟಾಪಿಕ್ ಮೇಲೆ ಒಂದು ಶೋ ಇರುತ್ತೆ, ಥಿಯೇಟರ್ ಶೋ ಥರ. ಸೊ ಮೊಬೈಲು ಕ್ಯಾಮ್ರಾ ಅಲ್ಲೋ ಇದೆಯೋ ಇಲ್ವೋ ಗೊತ್ತಿಲ್ಲ, ಬಟ್ ನೋಡಿ ಹೇಳ್ತೀನಿ, ಹೋಗಿರೋರು ಗೊತ್ತಿರುತ್ತೆ. ಸೊ ಅದ್ರ ಪಕ್ಕದಲ್ಲಿ ತುಂಬ ಇದ್ದಾವೆ ಪ್ಲೇಸಸ್ಸು, ನೋಡ್ಕೊಂಡು ಬರೋಣ ಅಂತ ಕಾರಲ್ಲಿ ಹೋಗ್ತಾ ಇದ್ವಿ. ಇಲ್ಲಿಂದ ಒನ್ ಅವರ್ ಆಗುತ್ತೆ. ಅಲ್ಲಿ ಸನ್ ಆ್ಯಂಡ್ ಫ್ಯಾಮಿಲಿ, ಒಂದು ಗ್ರಾವಿಟಿ, ಒಂದು ರಾಕೆಟ್ ಲಾಂಚ್ ಆಗೋದು, ಈ ಥರ ಒಂದೊಂದು ಅವರ್ ಒಂದೊಂದು ಶೋ ಅಂತೆ. ಟಿಕೆಟ್ ಬಂದು ದೊಡ್ಡವ್ರಿಗೆ ಸೆವೆಂಟಿ ಫೈವ್, ಚಿಕ್ಕ ಮಕ್ಕಳಿಗೆ ಫಿಫ್ಟಿ ರುಪೀಸ್ ಅಂತೆ. ಸೊ ಮೊದಲು ಪ್ರಾಣಿ ಅಂತ ಅಂದ್ಕೊಂಡ್ವಿ, ಆಮೇಲೆ ಸರಿ ಬೇಡ, Planetarium ಚೆನ್ನಾಗಿರುತ್ತೆ ಮಕ್ಕಳಿಗೆ. ತುಂಬ ಸಲ ಇದು ಝೂ ಎಲ್ಲ ನೋಡ್ಕೊಂಡು ಬಂದಿದ್ದೀವಿ. ಸೊ ಅದಕ್ಕೆ ಫಸ್ಟ್ Planetariumಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ಅದು ತುಂಬ ಚೆನ್ನಾಗಿರುತ್ತೆ ಅಲ್ವಾ, ಹಾಗಾಗಿ ಸೊ ಇವಾಗ ಹೋಗಬೇಕು. ಫಸ್ಟ್ ಟೈಮ್ ಅಲ್ವಾ ನೋಡ್ತಿರೋದು Planetarium, ಚೆನ್ನಾಗಿರುತ್ತೆ.
ಹ್ಮ್ Planetarium ಬೇಡ.
ನನಗಿಷ್ಟ ಸೋಲಾರ್ ಸಿಸ್ಟಮ್, ಸ್ಪೇಸ್ ಚೆನ್ನ ಸ್ಪೇಸ್ ಎಲ್ಲ ಇರುತ್ತೆ.
ಹ್ಮ್ ನನಗೆ ಅನಿಮಲ್ಸ್, ಅನಿಮಲ್ಸ್ ಇಟ್ಕೊ
ಅನಿಮಲ್ಸ್ ಎಷ್ಟು ನೋಡಿದ್ಯಾ? ಝೂಗೆ ಹೋಗಿದ್ಯಾ?
ಹಿಡ್ ಅನಿಮಲ್ಸ್ ಹಿಡ್ಕೊಂಡಿಲ್ಲ, ಅನಿಮಲ್ಸ್ ಹಿಡ್ಕೊಂಡಿಲ್ಲ, ಅನಿಮಲ್ಸ್ ಹಿಡ್ಕೊಂಡಿಲ್ಲ,
ಮೈಸೂರು ಝೂ, ಶಿವಮೊಗ್ಗ ಸಫಾರಿ, ಆಮೇಲೆ ಇನ್ನೊಂದು ಯಾವುದು ಬನ್ನೇರ್ಘಟ್ಟ. ಇಲ್ಲೇ ಹತ್ರ ಬನ್ನೇರ್ಘಟ್ಟ, ಹತ್ತು ನಿಮಿಷಕ್ಕೆ ಹೋಗ್ಬೋದು.
ಅನಿಮಲ್ಸ್ ಇಲ್ಲಿ ಕೈಯಲ್ಲಿ ಇಟ್ಕೊಂಡಿಲ್ಲ.
ಮನೇಲಿ ಇತ್ತಲ್ಲ, ಯಾಕೆ ಹಿಡ್ಕೊಂಡಿಲ್ಲ ಲವ್ ಬರ್ಡ್ಸು?
ಅವು ಕೇಳಿದ್ವು, ಅವು ಅವು ಕುಗ್ತವೆ.
ಓ ಹೋ
ಇದಕ್ಕೆ ಟ್ರೈನಿಂಗ್ ಕೊಟ್ಟಿರ್ತಾರೆ, ಹಿಡ್ಕೋಬೋದು.
ಸೊ ಈಗ ಹೋಗ್ಬೇಕು.
ಸೊ ಇನ್ನ ಗೊತ್ತೇ ಇರುತ್ತೆ ನಿಮ್ಗೆ ವೀಕೆಂಡ್ ಟ್ರಾಫಿಕ್ ಹೇಗಿರುತ್ತೆ ಅಂತ. ನಾವು ಈ ಮೂಲೆಯಿಂದ ಆ ಸಿಟಿ ಸೆಂಟರಿಗೆ ಹೋಗ್ಬೇಕಿತ್ತು ಅಂದ್ರೆ ಆ ನಿಯರ್ ಮೆಜೆಸ್ಟಿಕ್ ಅಲ್ವಾ ಅದೆಲ್ಲ Planetarium ಎಲ್ಲ ಇರೋದು. ಸೊ ಆ ಮೂಲೆಯಿಂದ ಈ ಮೂಲೆಗೆ ಬರೋಷ್ಟೊತ್ತಿಗೆ ನಮ್ಗೆ ಒನ್ ಅಂಡ್ ಹಾಫ್ ಅವರ್ ಆಗೋಯ್ತು. ಬರೀ ಎಷ್ಟು ಹದಿನೆಂಟು ಕಿಲೋಮೀಟರ್ ಅಷ್ಟೇ ಅನ್ಸುತ್ತೆ. ಸೊ ಅಷ್ಟಕ್ಕೇನೆ ಅಷ್ಟೊತ್ತು ಹಿಡೀತು. ಮಧ್ಯ ಮಧ್ಯದಲ್ಲಿ ಈ ತರ ಟ್ರಾಫಿಕ್ ಸ್ಟಕ್ ಆಗೋದು, ಸ್ಲೋ ಆಗಿ ಹೋಗೋದು. ನಮ್ಗೆ ತುಮಕೂರಲ್ಲೆಲ್ಲ ಫ್ರೀಯಾಗಿ ಓಡಾಡಿ ಬ್ಯಾಂಗ್ಳೂರಲ್ಲಿ ಓಡಾಡ್ಬೇಕು ಅಂದ್ರೇನೆ ಟ್ರಾಫಿಕ್ ಅಲ್ಲಿ ಆಗಲ್ಲ. ಸೊ ಇಷ್ಟು ಟ್ರಾಫಿಕ್ ಅಲ್ಲಿ ನಿಮ್ಗೊಂದು ತೋರಿಸ್ತೀನಿ. ಒಬ್ರು ಒಂದು ಚಿಕ್ಕ ಟಿ ವಿ ಎಸ್ ಗಾಡಿಲಿ, ಲೂನಾನೋ ಟಿ ವಿ ಎಸ್ ಅನ್ಸುತ್ತೆ, ಅದ್ರಲ್ಲಿ ನಾಲ್ಕ್ ಜನ ಹೋಗ್ತಿದ್ದಾರೆ. ಈ ಬಲೂನ್ ಮಾರೋರು ಇರ್ತಾರಲ್ಲ, ಅದನ್ನ ತೋರಿಸ್ತೀನಿ ಬನ್ನಿ. ಹೆಂಗ್ ಹೋಗ್ತಿದ್ದಾರೆ ಗೊತ್ತಾ? ಹೆಲ್ಮೆಟ್ ಇಲ್ಲ, ಏನಿಲ್ಲ, ಅದ್ರಲ್ಲಿ ನಾಲ್ಕ್ ಜನ ಕುತ್ಕೊಂಡು ಹೋಗ್ತಿದ್ದಾರೆ. ಅದನ್ನ ನೋಡಿ ಯಪ್ಪ ಹೆಂಗ್ ಹೋಗ್ತಾರೆ ಅದು ನೋಡಿ, ಎಷ್ಟು ಸ್ಪೀಡಲ್ಲಿ ಹೋಗ್ತಿದ್ದಾರೆ ನೋಡಿ. ಅದು ನಿಮ್ಗೂ ತೋರ್ಸೋಣ ಅಂದ್ಬಿಟ್ಟು ಕ್ಯಾಪ್ಚರ್ ಮಾಡ್ಕೊಂಡೆ ನೋಡಿ. ನಾಲ್ಕ್ ಜನ ವಿತ್ ಲಗೇಜ್ ಎಲ್ಲ ತಗೊಂಡು ಹೋಗ್ತಿದ್ದಾರೆ. ಈ ತರ ಫನ್ನಿ ಮತ್ತೆ ಈ ತರ ಸ್ವಲ್ಪ ಡೇಂಜರ್ ಕೂಡ ಈ ತರ ಹೋಗೋದು.
ಆಡೆ ticket counter below three years.
ಹಾಂ ಫ್ರೆಂಡ್ಸ್, ಊಟ ಮಾಡೋಕ್ಕೆ ಅಂತ ಹೋಗ್ತಾ ಇದ್ವಿ. ಟೂ ತರ್ಟಿಗೆ ಇದೆಯಂತೆ ಶೋ. ಸೊ ಹಾಗಾಗಿ ಊಟ ಮಾಡ್ಕೊಂಡು ಬರೋಣ ಅಂತ ವಾಕೇಬಲ್ ಡಿಸ್ಟೆನ್ಸಲ್ಲೇ ಇದೆ. ಸೊ ಹಂಗಾಗಿ ಹೋಗ್ತಾ ಇದೀವಿ. ಫುಲ್ಲು ಗ್ರೀನರಿ ಇಲ್ಲಿ ಬಂದರೆ.
స్ట్రైట్ కదా.
ಮಣಿಪಾಲ್.
ఏం త్రీ ఇయర్స్ ఎబో అని చెప్పాలి. అదే టికెట్
ಹ್ಮ್ ತ್ರೀ ಇಯರ್ಸ್ ಎಬೋವೇ ಅಮ್ಮ.
టికెట్ తీసుకో, ప్రూఫ్ అడిగితే.
ಇನ್ನ ಜವಾಹರ್ಲಾಲ್ ನೆಹರು Planetarium ಮುಂದೆ ಏನಿದೆ, ಸೊ ಇದಿಷ್ಟೂನು ಮಕ್ಕಳಿಗೆ ಆಟ ಆಡುವಂಥದ್ದು. ಆಟ ಆಡುವಂಥದ್ದು ಅಂದ್ರೆ ನಾರ್ಮಲಿ ಜಾರಬಂಡಿ, ಆ ಸುತ್ತಾಡೋದು, ಸುತ್ಸೋದು ಆ ತರ ಅಲ್ಲ, ಎಲ್ಲ ಸೈನ್ಸ್ ರಿಲೇಟೆಡ್. ಸೊ ಮಕ್ಕಳಿಗೆ ಒಂದ್ ಆಟ ಆಡೋದ್ರ ಜೊತೆಗೇನೆ ಆ ಒಂದು ಸೈನ್ಸ್ ಕೂಡ ಕಲಿತಾರೆ. ಅಂದ್ರೆ ಈ ಸೈನ್ಸ್ ಎಕ್ಸ್ಪೆರಿಮೆಂಟ್ಸ್ ತರ ಇವೆಲ್ಲ ಈಸಿಯಾಗಿ ಗೊತ್ತಾಗ್ಬಿಡುತ್ತೆ, ಹೆಂಗೆ ನಮ್ಮ ಸ್ಪೇಸ್ ಅಲ್ಲಿ ಹೆಂಗಿದೆ ಗ್ರಾವಿಟಿ ಮತ್ತೆ ಎಲ್ಲಾನು. ಆ ತರ ಚಿಕ್ಕ ಪುಟ್ಟ ಗೇಮ್ಸ್ ಇಟ್ಟಿದ್ದಾರೆ. ಅಂದ್ರೆ ಎಲ್ಲಾನು ಎಜುಕೇಶನ್ ರಿಲೇಟೆಡ್, ಸೈನ್ಸ್ ರಿಲೇಟೆಡ್ ಎಲ್ಲಾನು ಇಟ್ಟಿದ್ದಾರೆ. ಆಮೇಲೆ ಪ್ರತಿಯೊಂದು ಕಡೆ ಬೋರ್ಡ್ ಬರ್ದಿದ್ದಾರೆ. ಸೊ ಇದು ಏನಕ್ಕೆ, ಹೆಂಗ್ ಆಡ್ಬೇಕು, ಏನಕ್ಕೆ ಯೂಸು, ಆ ತರದೆಲ್ಲ ಕೊಟ್ಟಿದ್ದಾರೆ. ಇನ್ ಅದು ನೋಡ್ತಿದ್ದೀರಲ್ಲ, ಅದು ಗಾಳಿ ಬಂದ್ರೆ ರೊಟೇಟ್ ಆಗತ್ತೆ. ಸಕ್ಕದಾಗಿತ್ತು ಅದು ನೋಡೋದಿಕ್ಕೆ. ಒಂಥರ ಗಾಳಿ ಬಂದ್ರೆ ಸಾಕು ರೊಟೇಟ್ ಆಗುತ್ತೆ ಚೆನ್ನಾಗಿ. ಇನ್ನ ಈ ಫುಲ್ಲು ಸುಮಾರು ಒಂದು ಇಪ್ಪತ್ ಮೂವತ್ ಗೇಮ್ಸ್ ಏನೋ ಇದ್ವು. ಇನ್ನ ಪ್ರಕುಲು, ಲಶಿಕಾ ಎಲ್ರು ಕೂಡ ಆಡಿದ್ರು, ಏನೋ ತಿರುಗ್ಸೋದಂತೆ. ಸೊ ಅದ್ರಿಂದ ಸಮಥಿಂಗ್ ಏನೋ ಸೈನ್ಸ್ ರಿಲೇಟೆಡ್ ಆತರ ನೋಡಿ, ಗಾಳಿ ಇಲ್ದಲೇ ಇದ್ದಾಗ ಆತರ ಸ್ಟಾಪ್ ಆಗ್ಬಿಡುತ್ತೆ. ಸೊ ಈ ತರ ಪ್ರತಿಯೊಂದ್ ಗೇಮ್ಗೂ ಒಂದೊಂದ್ ಬೋರ್ಡ್ ಹಾಕಿರ್ತಾರೆ ಏನಕ್ಕೆ ಅಂತ. ಆರಾಮಾಗಿ ಒನ್ ಡೇ ಹೋಗಿ ಆರಾಮಾಗಿ ಟೈಮ್ ಸ್ಪೆಂಡ್ ಮಾಡ್ಕೊಂಡ್ ಬರ್ಬೋದು. ಸೊ ಯಾವ್ದು ಕೂಡ ವೇಸ್ಟ್ ಆಗಲ್ಲ, ಏನಕ್ಕಂದ್ರೆ ಸೈನ್ಸ್ ರಿಲೇಟೆಡ್ ಗೇಮ್ಸ್ ಅಲ್ವಾ ಇದು. ಹಾಗಾಗಿ ಇನ್ನ ಟೆಲಿಸ್ಕೋಪ್ ತರ ನೋಡೋದು ಅದು ಇದು ಎಲ್ಲಾನು ಇತ್ತು. ಸೊ ಚೆನ್ನಾಗಿತ್ತು. ಮತ್ತೆ ವೀಲ್ಸ್ ಎಲ್ಲ ರೊಟೇಟ್ ಮಾಡೋದು ಎಲ್ಲಾನು ಇತ್ತು. ನಮ್ಗೆ ಶೋಗೆ ಟೈಮ್ ಆಗ್ತಿತ್ತಲ್ಲ, ಹಂಗಾಗಿ ನಾವು ಎಲ್ಲಾನು ನೋಡೋದಿಕ್ ಆಗ್ಲಿಲ್ಲ. ಇಲ್ಲಾಂದ್ರೆ ನೋಡಿ ಬೋರ್ಡ್ಸ್ ಎಲ್ಲಾನು ಬರ್ದಿರ್ತಾರೆ. ಸೊ ಪ್ರತಿಯೊಂದು ಬೋರ್ಡ್ ಓದೋದಿಕ್ಕೆ ಟೈಮ್ ಬೇಕಾಗತ್ತೆ. ಸೊ ನಾವು ಹೋಗಿದ್ದೆ ಒಂದು ಟೂ ತ್ರೀ ಅವರ್ಸ್ ಅಷ್ಟೇ. ನಾವು ಒನ್ ಡೇ ಫುಲ್ ಇಲ್ಲಿಗೆ ಬಂದ್ರೆ ಸೊ ಪ್ರತಿಯೊಂದು ಕೂಡ ನಾವು ನೋಡ್ಬೋದು. ಸೊ ಬನ್ನಿ, ಆ, ಇಬ್ರು ಮಕ್ಳು ಗೇಮ್ಸ್ ಆಡ್ತಿದ್ದಾರೆ.
ఏ <laughs> బాగా జిమ్ అవుతుంది చూడు బాబు, బాగా జిమ్ అవుతుంది బాబు నీకు.
దానికే తిరుగుతుంది. ఓ అత్త చూడు, ఇద్దరు తండ్రి అది తిరుగుతుంది. చూడు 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 చూడు, నిదానం స్టాప్ అవుతుంది.
ತಿರುಗಿಸೋಗ್ನ.
మా సార్ మన ఏం తిప్పుతా,
ಇದು ತಿರುಗಿದ್ರೆ ಅದು ತಿರುಗಿಸುತ್ತೆ.
మన ఏం తిరుగుతా
నన్ను తీ క్లీన్గా.
చాలా మా సార్
తిప్పు తిరుగుతుంది.
అర్తి ఇట్లా స్లో తిరుగుతుంది.
మడి స్లోనే తిరిగేది అర్త్.
ఆఫ్రికా చూడు.
యాది ఆఫ్రికా,
ఆఫ్రికా అర్త్ మడి చూడు ఇట్లే స్లో తిరిగేది.
ఆఫ్రికా పైన
ఇండియా ఇండియా ఆపకుని తిప్పు, ఇంకా ఇండియా వస్తుంది చూడి, తిప్పు తిప్పు. ఇండియా వచ్చే వచ్చే. సో ನಮ್ಮ ಇಂಡಿಯಾ ಬರ್ತಿದೆ ಈಗ. స్లో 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 అంతేనా?
ఏ ఉండమ్మా,
వచ్చి వచ్చే
ఏంటది?
అను. ఇంకా ఇది యాವ್ದು చెప్పు? ఆస్ట్రేలియా. ఆస్ట్రేలియా
మన ఇండియా ఆడుంది.
తిప్పల్లా కిందుంది.
ఎండలో పట్టుకో, లాస్ట్లో పట్టుకో అబ్బా.
స్టేరింగ్ పట్టుకో.
అట్లా.
అట్లా తిప్పు తిప్పల్లా నువ్వు కంటిన్యూస్గా, లేకపోతే స్లో అవుతుంది. ఓకే తిప్పల్లా, ఇండియా రాలేదు ఇంకా తిప్పు. ఇగో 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 ఇండియా ఈడ, ఇండియా వచ్చింద్రా ఈడ. శ్రీలంక జోడి ఏం సన్నది బాబు. సూత్ర నువ్వు నువ్వు ఎంత వెయిట్ ఉందో చూద్దాముండు. Weight calculation twenty. నువ్వెక్కడా? చూడు కరెక్ట్.
చూసుకోది ఫిఫ్టీ.
ఫైవ్. నువ్వు రా బాబు అట్లే.
రా ఇటు వరకు రా, ట్వంటీ ఫైవ్ వరకు రా. ట్వంటీ ఫైవ్
ಮೆಲ್ಲಗೆ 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 ಮೆಲ್ಲಗ ಮೆಲ್ಲಗ್ರಾ,
నిదానంగా
ಮೆಲ್ಲಗೆ ಮೆಲ್ಲಗೆ ಮೆಲ್ಲಗ.
Twenty five.
Twenty five twenty seven twenty five twenty seven K G ఉందా బాబు?
seven.
ఆడే ఉండు, ఇట్లేరా. వెయిట్ చూద్దాం, weight weight thirteen K Gs. Friends ಇಲ್ಲಿ ತುಂಬ ಚೆನ್ನಾಗಿದೆ ಆಟ ಆಡೋದಕ್ಕೆ. ವೆಯ್ಟ್ ಎಲ್ಲ ನೋಡ್ಬೋದು చూడు. ಸೊ ನಮ್ದು ವೆಯ್ಟ್ ಎಲ್ಲ ನೋಡ್ಬೋದು. ವೆಯ್ಟ್ ಬಂದಾಗ ಇಲ್ಲೆಲ್ಲ ಬಗ್ಬಿಡುತ್ತೆ. ಇನ್ನು ತ್ರೀ ತರ್ಟಿಗೆ ಶೋ, ತ್ರೀಗೆಲ್ಲ ಟಿಕೆಟ್ಸ್ ಕೊಡ್ತಾರೆ. ಅಂದರೆ ಹಾಫ್ ಆನ್ ಅವರ್ ಮುಂಚೆನೇ ಟಿಕೆಟ್ಸ್ ಕೊಡ್ತಾರೆ. ಸೊ ನಮ್ಮದು ಟೂ ತರ್ಟಿ ಮಿಸ್ ಆಯಿತು. ಈಗೇನೋ ಗುರುತ್ವ ಅಂತೆ ಶೋ. ಸೊ ಅದು ನೋಡ್ಬೇಕು, ಏನು ಗುರುತ್ವ ಅನ್ನೋದು ನನಗೂ ಗೊತ್ತಿಲ್ಲ, ನೋಡ್ಬೇಕು ಹೆಂಗಿರುತ್ತೆ ಅಂತ. ಫುಲ್ಲು ಆಟ ಆಡೋದೇ ಇಲ್ಲೆಲ್ಲ, ಸಕ್ಕತ್ತಾಗಿದೆ ಮಕ್ಕಳಿಗೆ. ಅಂದರೆ ಸೈನ್ಸ್ ರಿಲೇಟೆಡ್ ಗೇಮ್ಸ್ ಇಲ್ಲೆಲ್ಲ ಇರೋದು, ಚೆನ್ನಾಗಿದೆ. ಎಷ್ಟು ತಿಂತಿ ಐಸ್ ಕ್ರೀಮು చూడి ఎంత బాగుంది. ఇవి చూడు బాబు, ఆస్ట్రాయిడ్స్ అన్నీ ఆస్ట్రాయిడ్స్. మూన్ చూడు లషి, మూను ఎంత బాగుంది మూన్. చంద్రుడు, చంద్రుడు అది భూమి. ఇవి చూడు పైన సోలార్ సిస్టమ్. రాకెట్ తిరుగుతాను చూడు.
ಅದು ರಿಯಲ್ ರಾಕೆಟ್.
ఏయ్ దాంట్లో మనుషులు కూర్చోనాకైతుందా? జస్ట్ మోడల్ అంతే ఇది. చంద్రయాన్ త్రీ.
ఇవన్నీ చదువుతువా?
ಆ, ಇಲ್ಲಿ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಷಯ ಏನು ಅಂದ್ರೆ, ಇಲ್ಲಿ ವೆಯ್ಟ್ ನಮ್ಮ ಭೂಮಿ ಮೇಲೆ ನಮ್ದು ಒರಿಜಿನಲ್ ವೆಯ್ಟ್ ಇರುತ್ತೆ. ಈಗ ನೀವು ಫಿಫ್ಟಿ ಸಿಕ್ಸ್ಟಿ ಸೆವೆಂಟಿ ಎಷ್ಟಿರ್ತೀರಾ ಅಷ್ಟಿರುತ್ತೆ. ಅಂಡ್ ಅರ್ತ್ಗೆ ನಾವು ಅರ್ಥಲ್ಲಿ ಈಗ ಸಪೋಸ್ ಇವಾಗ ಫಿಫ್ಟಿ ಕೆ ಜಿಸ್ ಅಂದ್ರೆ ಅರ್ಥಲ್ಲಿ ಫಿಫ್ಟಿ ಇದ್ರೆ ನಾವು ಜುಪಿಟರ್ ಅಲ್ಲಿ ಎಷ್ಟಿರ್ತೀವಿ, ಸೊ ಪ್ಲೂಟೋಲ್ ಎಷ್ಟಿರ್ತೀವಿ, ಮೂನ್ ಮೇಲೆ ಎಷ್ಟಿರ್ತೀವಿ, ಈ ತರ ಎಲ್ಲಾ ಪ್ಲಾನೆಟ್ಸ್ ಮತ್ತೆ ಮೂನ್ ಮೇಲೆ ನಾವ್ ಎಷ್ಟೆಷ್ಟು ವೆಯ್ಟ್ ಇರ್ತೀವಿ ಅಂತ ಅಂದ್ರೆ ಬೇಸ್ಡ್ ಆನ್ ಅಲ್ಲಿ ಗ್ರಾವಿಟಿ ಹೇಗಿದೆ ಅಂತ, ಗ್ರಾವಿಟಿ ಇಂಟೆನ್ಷನ್ ಹೇಗಿದೆ ಅಂದ್ರ ಮೇಲೆ ಚ ನಮ್ ವೆಯ್ಟ್ ಡಿಕ್ಲೇರ್ ಆಗುತ್ತೆ. ಸೊ ನಾವು ನೋಡಿರೋದ್ರಲ್ಲಿ ಮೂನು ಪ್ಲೂಟೋ ತುಂಬಾ ಕಡಿಮೆ, ಅದ್ರಲ್ಲೂ ಪ್ಲೂಟೋ ತುಂಬಾ ಕಡಿಮೆ weight, one K G three K G ಏನೋ ಬರುತ್ತೆ ನನ್ಗೆ. ಇನ್ನು ಜುಪಿಟರು ತುಂಬಾ ಜಾಸ್ತಿ weight, one fifty K G, because Jupiter ನಮ್ಗೆ ಗ್ರಾವಿಟಿ ಪವರ್ ತುಂಬಾ ಇರುತ್ತೆ. ಸೊ ಪ್ಲೂಟೋ ಮೂನ್ ಅವೆಲ್ಲ ಗ್ರಾವಿಟಿ ಕಡಿಮೆ ಅಲ್ವಾ, ಹಾಗಾಗಿ ಒಂದೊಂದ್ ಕೆ ಜಿ ಮೂರ್ ಮೂರ್ ಕೆ ಜಿ ಈ ತರ. ಇನ್ನ ಲಶಿಕಾ ಪ್ರಕುಲ್ ಒಂದು ಪಾಯಿಂಟ್ ತ್ರೀ ಹೊರಟೋಗ್ಬಿಟ್ಟಿತ್ತು ಪ್ಲೂಟೋ. ಇದೊಂಥರ ಇಂಟ್ರೆಸ್ಟಿಂಗ್. ಮತ್ತೆ ಈ ತರ ಒಂದ್ ಪ್ರಿಂಟ್ಔಟ್ ಕೊಡ್ತಾರೆ ಪ್ರತಿಯೊಬ್ಬರಿಗೂ, ಟೆನ್ ರುಪೀಸ್ ಒಬ್ರಿಗೆ ಅಷ್ಟೇ. ತುಂಬಾ ಚೆನ್ನಾಗಿತ್ತು. ಅಂಡ್ ನಾವು ಕೂಡ ಎಂಟ್ರಿ ಆಗ್ತಾ ಇದೀವಿ ಇವಾಗ.
నాకు నేను చూడు, నేను అమ్ము.
దయ్యాలైనారంతా. ఈ పోతాండ్ లేదా? ಸೊ ಥಿಯೇಟ್ರಿಗೆ ಬಂದಿದ್ದೀವಿ. ಇದು ಮೇಲ್ಗಡೆ ಥಿಯೇಟ್ರು, ಮುಂದೆ ಅಲ್ಲ. ಸೊ ಮಕ್ಳನ್ನ ಕರ್ಕೊಂಡು ಬನ್ನಿ, ಆರಾಮಾಗಿರುತ್ತೆ. ಸೊ ಇದು ಮೇಲ್ಗಡೆ ಥಿಯೇಟ್ರು.
ಇದು ಸಾರ್ವಜನಿಕ ಪ್ರದರ್ಶನ, ಮಕ್ಕಳು ಯಾರು ಗಲಾಟೆ ಮಾಡಬಾರ್ದು, ಶಾಂತತೆಯಿಂದ ಕುತ್ಕೊಳ್ಬೇಕು.
ಮಕ್ಳು ಗಲಾಟೆ ಮಾಡಬಾರ್ದು.
ಸೊ ಇನ್ನ ಅಲ್ಲೆಲ್ಲ ಒಳಗಡೆ ಥಿಯೇಟರ್ ಶೋ ಇರುತ್ತಲ್ಲ, ಅಲ್ಲೆಲ್ಲ ವಿಡಿಯೋ ಫೋಟೋಸ್ ಏನು ತೆಕ್ಕೊಳ್ಳಂಗಿಲ್ಲ. ಇನ್ನ ನಾವು ಥಿಯೇಟರ್ ಹೋದಾಗ ನಮ್ಗೆ ಕಣ್ಮುಂದೆ ಅಂದ್ರೆ ಸ್ಕ್ವೇರ್ ಶೇಪ್ ಅಲ್ಲಿ, ಸಾರಿ ರೆಕ್ಟಾಂಗಲ್ ಶೇಪ್ ಅಲ್ಲಿ ನಮ್ಗೆ ಸ್ಕ್ರೀನ್ ಇರುತ್ತೆ ಥಿಯೇಟರ್ ಅಲ್ಲಿ, ಪಿ we are ಅಲ್ಲಿ. ಸೊ ಈ Planetarium ಅಲ್ಲಿ ಹೆಂಗ್ ಗೊತ್ತಾ, ಸ್ಪೇಸ್ ತರ ಸುತ್ತಮುತ್ತಲು ಫುಲ್ ಸುತ್ತಲೂ ರೌಂಡ್ ಶೇಪ್ ಅಲ್ಲಿ, ಹಾಫ್ ರೌಂಡ್ ಅಂತಾರಲ್ಲ ಆ ತರ ನಮ್ಗೆ ಸ್ಪೇಸ್ ಹೆಂಗ್ ಕಾಣಿಸುತ್ತೆ ಆ ರೀತಿ ಪರ್ದೆನ ಹಾಕ್ಬಿಟ್ಟು, ಸೊ ಗ್ರಾವಿಟಿ ಬಗ್ಗೆ ಹೆಂಗೆ ಗ್ರಾವಿಟಿನೆಲ್ಲ ಹೆಂಗ್ ಕಂಡಿಡಿದ್ರು ಸೈಂಟಿಸ್ಟ್, ಸೊ ಗ್ರಾವಿಟಿ ಪೂರ್ ಬಗ್ಗೆ ಪೂರ್ತಿ ಒಂದ್ ನಲ್ವತ್ ನಿಮಿಷ ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡಿದ್ರು. ಫಾರ್ಟಿ ಫಾರ್ಟಿ ಫೈವ್ ಮಿನಿಟ್ಸ್ ಇರುತ್ತೆ. ಮತ್ತೆ ಸ್ಟಾರ್ಸ್ ಎಲ್ಲ ಹಾಕ್ತಾರೆ, ಸೋಲಾರ್ ಸಿಸ್ಟಮ್ ಅಂದ್ರೆ ಪ್ಲಾನೆಟ್ಸ್, ಸನ್ ಎಲ್ಲ ತೋರಿಸ್ತಾರೆ. ಸ್ಟಾರ್ಸ್ ಮಾತ್ರ ರಿಯಲ್ ಆಗಿ ನಾವು ಸ್ಪೇಸ್ ಅಲ್ಲಿ ನೋಡ್ತಿದೀವಾ ಅಂತಾನೆ ಅನ್ಸ್ತಿತ್ತು, ನಾವು ರಿಯಲ್ ಸ್ಪೇಸ್ ಅಲ್ಲೇ ಇದೀವಾ ಅಂತಾನೆ ಅನ್ಸ್ತಾ ಇತ್ತು. ಅಷ್ಟು ಎಫೆಕ್ಟ್ ಇರುತ್ತೆ ಕರ್ಕೊಂಡೋಗಿ. ಟಿಕೆಟ್ ಪ್ರೈಸ್ ಕೂಡ ಕಡಿಮೆನೆ. ಇನ್ನು ವಾರದ ಹಿಂದೆನೆ ಬುಕ್ ಮೈ ಶೋ ಅಲ್ಲೆಲ್ಲ ಬುಕ್ ಮಾಡ್ಕೊಂಡು ಹೋಗ್ತಾರಂತೆ, ನಮಗೆಲ್ಲ ಗೊತ್ತಿರ್ಲಿಲ್ಲ, ಅಲ್ಲಿ ಹೋದ್ಮೇಲೆ ಗೊತ್ತಾಗಿದೆ. ಇವಾಗ ನೀವು ನೆಕ್ಸ್ಟ್ ವೀಕ್ ಹೋಗ್ಬೇಕು ಅಂದ್ರೆ ಇಂಥ ಶೋಗೆ ನೀವು ಬುಕ್ ಮೈ ಶೋ ಅಲ್ಲಿ ಆರಾಮಾಗಿ ಬುಕ್ ಮಾಡ್ಕೋಬಹುದು. ಇಲ್ಲ ಅಲ್ಲೇ ಹೋದ್ರು ನಿಮ್ಗೆ ಆಫ್ಲೈನ್ ಟಿಕೆಟ್ಸ್ ಅಲ್ಲಿ ಕ್ಯೂ ನಿಂತ್ಕೊಂಡು ಒಂದ್ ಅರ್ಧ ಗಂಟೆ ಸಿಗತ್ತೆ. ಸೊ ಇದಾದ್ಮೇಲೆ ನಾವು ಕಬ್ಬನ್ ಪಾರ್ಕಿಗೆ ಹೋದ್ವಿ, ಒಂದ್ ಅರ್ಧ ಗಂಟೆ ಸುತ್ತಾಡ್ಕೊಂಡು, ಅಲ್ಲೇ ನಿಯರ್ ಬೈ ಅಲ್ವಾ. ಸೊ ಕಬ್ಬನ್ ಪಾರ್ಕಿಗೆ ಹೋಗ್ಬಿಟ್ಟು.
ಒಂದ್ ಸ್ವಲ್ಪ ಹೊತ್ತು ಫ್ರೆಶ್ ವಾಕ್ ಮಾಡ್ಬಿಟ್ಟು, ಫುಲ್ ಗ್ರೀನರಿ ಇರುತ್ತಲ್ಲ, ಫ್ರೆಶ್ ವಾಕ್ ಮಾಡ್ಬಿಟ್ಟು ಮನೆಗೆ ಹೋದ್ವಿ. ಇನ್ನು ಅಲ್ಲೊಂದು ನಾಯಿ ಸಿಕ್ಕಿತ್ತು. ಲಶಿಕಾಗ್ ನಾಯಿಗಳಂದ್ರೆ ತುಂಬಾ ಇಷ್ಟ, ನನ್ ತರಾನೇ ಅವಳು. ಸೊ ಡಾಗ್ಸ್ ಅಂದ್ರೆ ಸಖತ್ ಇಷ್ಟ, ಪೆಟ್ ಲವರ್ ಲಶಿಕಾ ಕೂಡ. ಕ್ಯೂಟ್ ಆಗಿತ್ತು ಆ ಡಾಗ್ ನೋಡೋದಿಕ್ಕೂ ಕೂಡ. ಅದಕ್ಕೆ ಮುಟ್ಕೊಂಡು ಆಟ ಆಡಿಸ್ತಾ ಇದ್ಲು, ನಾನು ಕೂಡ ಮುಟ್ಟಿ ಆಟ ಆಡಿಸ್ತಾ ಇದ್ದೆ. ಸೇಮ್ ನಮ್ ಡಿಂಕು ತರನೇ ಇದೆ ನೋಡೋದಿಕ್ಕೆ ಅದು. ನಮ್ ಡಿಂಕುನು ಆ ಒಂದು ಫೈವ್ ಇಯರ್ಸ್ ಬ್ಯಾಕ್ ಹೀಗೇನೆ ಇತ್ತು. ಇನ್ನ ಮನೆಗ್ ಬಂದ್ವಿ. ಸೊ ಮನೆಗ್ ಬಂದ್ಬಿಟ್ಟು ಲಂಚ್ ಪ್ರಿಪೇರ್, ಡಿನ್ನರ್ ಪ್ರಿಪೇರ್ ಮಾಡಿದ್ವಿ. ಲಂಚ್ ಎಲ್ಲ ಆಚೆನೆ ಮಾಡಿದ್ವಿ, ಹೋಟೆಲಲ್ಲೇ ಲೇಟ್ ಆಗುತ್ತೆ ಅಂತ. ಇನ್ನ ಡಿನ್ನರ್ಗೆ ಪನ್ನೀರ್ ಎಲ್ಲ ಕಟ್ ಮಾಡಿ ಇಟ್ಟಿದ್ದೀವಿ. ಸೊ ಪನ್ನೀರ್ ಒಂದ್ ಕಡೆ, ಮಶ್ರೂಮ್ ಒಂದ್ ಕಡೆ. ಆ, ತಂಗಿ ಮಶ್ರೂಮ್ ಎಲ್ಲ ಮಾಡ್ತಿದ್ದಾಳೆ. ಸೊ ಚಪಾತಿ ಮಾಡೋಣ, ಮಶ್ರೂಮ್ ಕರಿ ಮತ್ತೆ ಪನ್ನೀರ್ ಮಸಾಲ ಕರಿ ಮಾಡೋಣ, ಚೆನ್ನಾಗಿರುತ್ತೆ ಅಂತ ಎಲ್ಲಾನು ಕಟ್ ಮಾಡಿ ಇಟ್ಟಿದೀವಿ. ಸೊ ಇನ್ನೇನೆಲ್ಲ ಅಡುಗೆ ಸ್ಟಾರ್ಟ್ ಮಾಡ್ಬೇಕು. ನಾವು ಮನೆಗ್ ಬರೋಷ್ಟೊತ್ತಿಗೆ ಆ ಟ್ರಾಫಿಕ್ ಅಲ್ಲಿ ಏಳುವರೆ ಆಗೋಯ್ತು. ಯಪ್ಪ, ಸಾಕಾಗೋಯ್ತು. ಲೆವೆನ್ ತರ್ಟಿಗ್ ಮನೆಗ್ ಬಿಟ್ಟಿದ್ದು, ಸೆವೆನ್ ತರ್ಟಿಗ್ ಬಂದಿದ್ವಿ. ಜಸ್ಟ್ ಒಂದ್ ಹದಿನೈದು ಕಿಲೋಮೀಟರ್ ಹೋಗಿ ಬರೋದಿಕ್ಕೆ. ಇನ್ನ ನಾವು ಕೂಡ ಬೇಗನೆ ಮಲಗ್ಬೇಕು, ಫುಲ್ ಟಯರ್ಡ್ ಆಗೋಗ್ಬಿಟ್ಟಿತ್ತು. ಸೊ ಮತ್ತೆ ಬೆ ಬೆಳಗ್ಗೆ ಬೇಗ ಎದ್ದೊಳ್ಬೇಕಲ್ಲ ತುಮಕೂರಿಗೆ ಬರೋದಕ್ಕೆ. ನನ್ನ ಆಫೀಸ್ ಟೈಮಿಂಗ್ಸ್ ಒಳಗಡೆ ಒಂದು ಅರ್ಧ ಗಂಟೆ ಮುಂಚೆನೆ ಇರ್ಬೇಕಲ್ವಾ, ಹಾಗಾಗಿ ಇಲ್ಲಿ ಮಶ್ರೂಮ್ ಕರಿ ಕೂಡ ರೆಡಿ ಆಗಿದೆ. ಇನ್ನೊಂದ್ ಸ್ವಲ್ಪ ಹೊತ್ತು ಬೆಂದ್ರೆ ಮುಗ್ದೋಗುತ್ತೆ. ಇನ್ನ ಇನ್ನೊಂದ್ ಕಡೆ ಮಸಾಲ ಪನ್ನೀರ್ ಮಸಾಲ ಕರಿ ಕೂಡ ರೆಡಿ ಆಗಿದೆ. ಸೊ ಚಪಾತಿ ಒಂದ್ ಮಾಡ್ಬಿಟ್ರೆ ಮುಗೀತು. ಇದಕ್ಕೆ ಮೊಸರು ಬಜ್ಜಿ ಮತ್ತೆ ದಾಳಿಂಬ್ರೆ ಹಾಕ್ಬಿಟ್ಟು ನನ್ನ ತಂಗಿ ಕರ್ಡ್ ರೈಸ್ ತರ ಮಾಡಿದ್ಲು. ಸೊ ಇದು ಬೆಳಗ್ಗೆ ಬ್ಯಾಕ್ ಟು ತುಮಕೂರ್. ಸೊ ನೋಡಿ ಫಾಗ್ ಎಲ್ಲ ಹೇಗಿದೆ. ಬೆಳ್ ಬೆಳಿಗ್ಗೆನೆ ಐದುವರೆಗೆ ಎದ್ದು ಆರು ಗಂಟೆಗೆ ಹೊರಟಿದ್ದಾಯ್ತು. ಸೊ ಬೆಳ್ ಬೆಳಿಗ್ಗೆನೆ ನೋಡಿದಾಗ ಸಕ್ಕದಾಗಿರುತ್ತೆ ನೇಚರು, ಫಾಗ್ ಎಲ್ಲ ನೋಡ್ಬೋದು. ಆ, ಇದು ನೈಸ್ ರೋಡು, ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಬಿಲ್ಡಿಂಗ್ಸ್. ಅದ್ರಲ್ಲೂ ಆ ಸ್ಮೋಕಿ ಸ್ಮೋಕಿಲಿ ಬಿಲ್ಡಿಂಗ್ಸ್ ಕಾಣಿಸುತ್ತೆ, ಫಾಗಿ ಫಾಗಿಲಿ. ಆ, ತುಂಬಾ ಚೆನ್ನಾಗಿತ್ತು. ಒಂದ್ ಕಡೆ ನಿದ್ದೆ ಬೇರೆ ಎಳಿತಾ ಇತ್ತು, ಫುಲ್ ಟಯರ್ಡ್ ಆಗೋಗ್ಬಿಟ್ಟಿದ್ವಿ. ಅಂಡ್ ಬೇಗ ಕೂಡ ಎದ್ದಿದ್ವಿ ಐದುವರೆಗೆ. ಜಸ್ಟ್ ಮುಖ ತೊಳ್ಕೊಂಡು ಬ್ರಷ್ ಮಾಡ್ಬಿಟ್ಟು ಬಂದಿದ್ದಷ್ಟೇ. ಸೊ ಟೈಮ್ ಆಗುತ್ತೆ ಅಂತ. ಸೊ I hope ನೀವು ಈ ವ್ಲಾಗ್ನ ಎಂಜಾಯ್ ಮಾಡಿದೀರಾ ಅಂತ ಅನ್ಸುತ್ತೆ. ಆ, ಜವಾಹರ್ಲಾಲ್ ನೆಹರು Planetariumಗೆ ಹೋದ್ರೆ ನೀವು ಕಬ್ಬನ್ ಪಾರ್ಕ್, ಬೇರೆ ಬೇರೆ ಪ್ಲೇಸಸ್ ಕೂಡ ಇದೆ, ಹೋಗಿ ಆರಾಮಾಗಿ ಎಲ್ಲಾ ಕಡೆ ಸುತ್ತಾಡ್ಕೊಂಡ್ ಬರ್ಬೋದು. ನನ್ಗಂತೂ ಪ್ಲಾನೆಟೋರಿಯಂ ವರ್ತ್ ಅನ್ಸ್ತು. ಆ, ನಿಮ್ ಮಕ್ಳಿಗೆ ಒಂದು ಒಳ್ಳೆ ಎಜುಕೇಶನಲ್ ಎಂಟರ್ಟೈನ್ಮೆಂಟ್ ಕೊಟ್ಟಂಗಾಗತ್ತೆ, ಮತ್ತೆ ಒಂದು ನಾಲೆಜ್ ಕೂಡ ಸಿಗುತ್ತೆ. ಆ, ನಮಗೂ ಕೂಡ ಅಷ್ಟೇ ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಸಿಗುತ್ತೆ ಥಿಯೇಟರ್ ಶೋನಲ್ಲಿ. ಸೊ I hope ನಿಮ್ಗೆ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆದ್ರೆ please like, share, comment and subscribe. ಮತ್ತೆ ಸಿಗೋಣ. Bye bye, take care.